M T ಕೃಷ್ಣಪ್ಪನವ್ರಿಗೂ ಹಾಗೂ ಮಾಜಿ ಶಾಸಕರಾದಂತಹ ಮಸಾಲಾ ಜಯರಾಮ್ರಿಗೂ ಜಿದ್ದಾಜಿದ್ದಿ ಬಿದ್ದಿದೆ. ಮಸಾಲಾ ಜಯರಾಮ್ ಯಾಕೆ ಟಿಕೆಟ್ ಕೊಡಬೇಕು ಅಂತ ಬಿಜೆಪಿ? ನೀವಿಬ್ರು ಕಿತ್ತಾಡ್ತಲ್ಲಿ ಎಲ್ಲ ಒಂದ್ ಕಡೆ ಎನ್ ಡಿ ಎ ಕಾರ್ಯಕರ್ತರು ಸೋತ್ಬಿಡ್ತಾರ ಅನ್ನೋ ಭಯ ಇಲ್ಲ? ಎಲ್ಲೋ ಒಂದ್ ಕಡೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗುವಂತದ್ದು ಏನಾದ್ರು ಇದೆಯಾ ಮಸಾಲಾ ಜಯರಾಮ್?
ಅದು
ಕಾಂಗ್ರೆಸ್ನಲ್ಲಿ ಈಗಾಗಲೇ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನಡುವೆ ಟೂ ಪಾಯಿಂಟ್ ಜೀರೋ ಹೊಡೆದಾಟ ನಡೀತಾ ಇದೆ. ತುಮಕೂರು ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳ ನಡುವೆ ಒಂದಷ್ಟು ಗೊಂದಲಗಳು ಶುರುವಾಗ್ತಾ ಇರುವಂತದ್ದು. ಬಹುತೇಕ ಅದರಲ್ಲೂ ತುರುವೇಕೆರೆ ತಾಲೂಕಿನಲ್ಲಿ ಇನ್ನು ಎರಡು ವರ್ಷ ಇರುವಂತಹ ಸಂದರ್ಭದಲ್ಲಿಯೇ ಎಂ ಟಿ ಕೃಷ್ಣಪ್ಪನವ್ರಿಗೂ ಹಾಗೂ ಮಾಜಿ ಶಾಸಕರಾದಂತಹ ಮಸಾಲಾ ಜಯರಾಮ್ರಿಗೂ ಜಿದ್ದಾಜಿದ್ದಿ ಬಿದ್ದಿದೆ. ಟಿಕೆಟ್ ಯಾರಿಗೆ ಅನ್ನೋದು ಅಂತದ್ದು ಗೊಂದಲದ ಗೂಡಾಗಿರುವಂತದ್ದು. ಅವರು ಅವರ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ರೆ, ಇವರು ಇವರ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಜೆಡಿಎಸ್ ನಲ್ಲಿ ಮತ್ತೊಬ್ಬ ಕ್ಯಾಂಡಿಡೇಟ್ ಕೂಡ ಸೃಷ್ಟಿಯಾಗಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಬಿಜೆಪಿ ಅವರು ನನ್ಗೆ ಹೇಳಿದ್ದಾರೆ, ಹಾಗಾಗಿ ನಾನೇ ಎನ್ ಡಿ ಎ ಕ್ಯಾಂಡಿಡೇಟ್ ಅನ್ನುವ ಮಾತುಗಳನ್ನ ಮಸಾಲಾ ಜಯರಾಮ್ ಅವರು ಹೇಳ್ತಾ ಇದ್ದಾರೆ. ಸೊ ಅವರ ಜೊತೆ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಸೊ ಅವರ ಮನದಾಳದ ಮಾತುಗಳು ಏನಿದೆ, ಮುಂದಿನ ಅವ್ರು ಯಾವ ರೀತಿ ನಡೆಯನ್ನ ಅನುಸರಿಸ್ತಾರೆ ಅಂತ ಹೇಳಿ ನಾನು ಮಸಾಲಾ ಜಯರಾಮ್ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ಕಾರ. ಎಲ್ಲ ಒಂದ್ ಕಡೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಎನ್ ಡಿ ಎ ಗೊಂದಲ ಸೃಷ್ಟಿ ಆಗ್ತಾ ಇರೋದು ಏನ್ ಅನಿಸ್ತಾ ಇದೆ?
ಸರ್, ಗೊಂದಲ ಏನಿಲ್ಲ. ನಮ್ಮ ಪಕ್ಷದಲ್ಲಿ ವಿಚಾರ, ನಮ್ಮ ಪಕ್ಷ ನಾನು ಮಾತಾಡ್ತೀನಿ. ನಮ್ಮ ಪಕ್ಷ ಇರ್ತಕ್ಕಂಥ ಹೈಕಮಾಂಡ್ ಸ ಹೈಕಮಾಂಡಿನ ಮುಖಂಡರು ಮತ್ತು ರಾಜ್ಯದ ಮುಖಂಡರುಗಳು ನೀವು ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ನೀವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಂತ ಹೇಳಿ ನಮಗೆ ಆಶ್ವಾಸ ಕೊಡೋದು. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ, ಎನ್ ಡಿ ಎ ಸಹಿತ ಆದ್ರೂ ಸಹಿತ ನಾವು ನಿಮ್ಮನ್ನೇ ಅಭ್ಯರ್ಥಿ ಮಾಡಿದ ಅಂತ ಅವ್ರು ನನಗೆ ಆಶ್ವಾಸ ಕೊಟ್ಟರು. ಅದಕ್ಕೋಸ್ಕರ ಇವತ್ತು ನಾನೇ ಅಭ್ಯರ್ಥಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬೇರೆ ಬೇರೆ ಪಕ್ಷರು ನಾವು ಅಭ್ಯರ್ಥಿ, ನಾವು ಇನ್ನೂ ಎರಡು ವರ್ಷ ಚುನಾವಣೆ ಇದೆ, ಅವರೇ ಗೊಂದಲ ಮಾಡ್ತಾರೆ. ಅವ್ರ ಪಕ್ಷ ಬೇರೆ ಪಕ್ಷದ ಗೊಂದಲ ಇದೆ, ನಮ್ಮ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ. ನಮ್ಮ ಪಕ್ಷದಲ್ಲಿ ಸ್ಪಷ್ಟ ಹೇಳಿದ್ದಾರೆ. ಇವಾಗ ಇರ್ತಕ್ಕಂಥ ಕೇಂದ್ರದ ಮಂತ್ರಿಗಳು, ಕೇಂದ್ರದ ಲೀಡರ್ಗಳು ಹೇಳಿದ್ದಾರೆ, ಹೈಕಮಾಂಡ್ ಹೇಳಿದೆ, ನೀವೇ ಅಭ್ಯರ್ಥಿ ಆಗ್ತೀರಿ, ತಲೆ ಕೆಡ್ಸ್ಕೋಬೇಡಿ, ಹೋರಾಟ ಮಾಡಿ, ಹೋರಾಟ ಮಾಡಿ ಸಂಘಟನೆ ಮಾಡಿ ಅಂತ ಹೇಳಿದ್ರೆ ನಾವೀಗ ಸಂಘಟನೆ ಮಾಡ್ತಾ ಇದ್ದೀನಿ. ಇವತ್ತು ತಾವೇನೋ ನೋಡಿದ್ದೀರಿ, ಇವತ್ತು ನಾನು ಸೋತಿರ್ಬೋದು, ಆದ್ರೆ ನಾನು ಕೆ ಏನ್ ಮಾಡ್ತಾ ಇರೋ ಕೆಲಸಗಳು ಮಾತಾಡ್ತಾ ಇದ್ದೀವಿ. ಇವತ್ತು ಅಷ್ಟು ಕೆಲಸನ ತುರುವೇಕೆರೆ ತರಕ್ಕೆ ಮಾಡಿದ್ದೀನಿ. ಅದರಿಂದ ಜನಗೂ ಸಹಿತ ನನ್ನ ಪರವಾಗಿದ್ದಾರೆ. ಇವತ್ತಕ್ಕಂಥ ಜೆ ಡಿ ಎಸ್ನ ಮುಖಂಡರು ಸಹಿತ ನನ್ನ ಜೊತೆ ಈ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಸಹಿತ ನನ್ನ ಜೊತೆ ಕೈಗೂಡಿಸ್ತೀವಿ, ನೀವು ಮುಂದಿನ ದಿನಗಳಲ್ಲಿ ಗೆಲ್ಲಿಸ್ತಿದ್ದ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಕೆಲವು ಮುಖಂಡರು ಸಹಿತ ನನ್ನ ಜೊತೆ ಇದ್ದಾರೆ, ಅವರು ಸಹಿತ ನಿಮ್ಗೆ ಗೆಲ್ಸಕ್ಕೆ ಸಂಘಟನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವರೆಲ್ಲ ಜೊತೆ ಸೇರ್ಕೊಂಡು ಟಿಕೆಟ್ ಕೊಡ್ತೀವಿ ನಾವು, ಬನ್ನಿ ನಿಮಗೆ ಯಾವ ಪಕ್ಷದ ಸರಿ ಅಂತ ಅವರು ಅಂತ ಇದ್ದಾರೆ. ಅದು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ನಮ್ಗೆ ಆಲೇ ಈಗಾಗಲೇ ನಿದರ್ಶನ ಬಂದಿದೆ, ಸೂಚನೆ ಬಂದಿದೆ, ನೀನು ಅಭ್ಯರ್ಥಿ ಆಗ್ತೀರಾ, ಹೋರಾಟ ಮಾಡಿದ್ರೆ ಮಾಡ್ತಾ ಇದೀವಿ ನಾವು. ಇವತ್ತು ಎಲ್ಲಿ ಸಹಿತ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಿಂತ್ಕೊಂಡಿರ್ತೀವಿ, ಸಂಘಟನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಷ್ಟು ಸೂರ್ಯಚಂದ್ರ ಉಷ್ಟು ಎಷ್ಟು ಸತ್ಯನೋ ನಾನಂತೂ ಅಭ್ಯರ್ಥಿ ಆಗೋದು ಅಷ್ಟು ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೃಷ್ಣಪ್ಪ ಅವ್ರಿಗೆ ಏನಾದ್ರು ಭಯ ಇದೆ ನಂಗೆ ಟಿಕೆಟ್ ಸಿಗಲ್ಲ ಅನ್ನೋ ಭಯ ಏನಾದ್ರು?
ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ. ಅವರೇ ನನ್ನ ಪಕ್ಷಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ. ಕೃಷ್ಣಪ್ಪ ನೋಡಿದಿರಿ ನೆನ್ನೆ ತಾನೆ, ನಮ್ಮ ಪಕ್ಷಕ್ಕೆ ಬನ್ನಿ, ನಾವು ಜಯರಾಮ್ ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಏನೋ ಅವ್ರಿಗೇನೋ ಗೊತ್ತಿರ್ಬೇಕು, ಅದೇ ಗೊತ್ತಿರ್ಬೇಕೇನೋ ಅವ್ರು ಟಿಕೆಟ್ ಕೊಡಲ್ಲ ಅಂತ ಅವ್ರಿಗೇನೋ ಗೊತ್ತಿರ್ಬೇಕೇನೋ, ಅವ್ರ ಪಕ್ಷದಲ್ಲಿ ಅವ್ರ ಹೈಕಮಾಂಡ್ ಟಿಕೆಟ್ ಕೊಡ ಅಂತ ಗೊತ್ತಿದ್ದು ನನ್ನ ಬರ್ತಾರೆ ಅಂತ ಅವ್ರೇನೋ ಹೇಳ್ಕೊತಾ ಇದ್ದಾರೆ.
ಮಸಾಲಾ ಜಯರಾಮ್ ಯಾಕೆ ಟಿಕೆಟ್ ಕೊಡ್ಬೇಕು ಅಂತ ಬಿಜೆಪಿ ಯಾಕೆ ಜೆಡಿಎಸ್ ಯಾಕೆ ಕೊಡ್ಬಾರ್ದು?
ಸರ್, ಅದು ನಾವೇನೋ ಕೇಳಿಲ್ಲ ಯಾರನ್ನೂ. ಇಂಥ ಇಂಥ ಪಕ್ಷದಲ್ಲಿ ಕೂಡ ಹೆಂಗೆ ಕೊಡೋದು? ನನಗಿರೋದು ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ಕಾರ್ಯಕರ್ತನ ಕೆಲಸ ಮಾಡ್ತೀನಿ, ಮುಂದಿನ ದಿನಗಳು ಅಭ್ಯರ್ಥಿ ಆಗ್ತೀನಿ. ನಾನು ಬೇರೆ ಯಾವ ಪಕ್ಷದಲ್ಲೂ ಟಿಕೆಟ್ ಕೇಳಿಲ್ಲ. ನಾನು ನನಗೆ ಅವಶ್ಯಕತೆ ಇರೋ ಭಾರತೀಯ ಜನತಾ ಪಾರ್ಟಿ.
ಇಲ್ಲ, ಕಾರ್ಯಕರ್ತರು ಏನ್ ಹೇಳ್ತಾರೆ? ನೀವು ಜೆ ಡಿ ಎಸ್ ಅಲ್ಲಿ ಉಳಿಬೇಕಂತಾರ, ಬಿಜೆಪಿಗೆ ಹೋಗ್ಬೇಕಂತಾರ?
ಕಾರ್ಯಕರ್ತರು ಸದಾ ಸರ್, ಕಾರ್ಯಕರ್ತರು ಯಾವುದು ಹೇಳ್ತಾ ಇಲ್ಲ, ನೀವು ಟಿಕೆಟ್ ತನ್ನಿ, ನಾವು ಹೋರಾಟ ಮಾಡಿ ಗೆಲ್ಸ್ತೀವಿ ಅಂತ ಹೇಳ್ತಾರೆ. ನಮ್ಮ ಕಾರ್ಯಕರ್ತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಟಿಕೆಟ್ ತರೋ ಜವಾಬ್ದಾರಿ ನಂದು, ಹೋರಾಟ ಮಾಡೋ ಕೆಲಸ ನಿಮ್ಮದು ಅಂತ ಹೇಳ್ತೀನಿ. ಇವತ್ತು ನನಗೇನು ಹೈಕಮಾಂಡ್ ಟಿಕೆಟ್ ಕೊಡೋದು ಅವ್ರು ನಮ್ದಪ್ಪ, ನೀವು ಹೋರಾಟ ಮಾಡಿ ಗೆದ್ಕೊಂಬನ್ನಿ ಕಾರ್ಯಕರ್ತರಿಗಿಂತ ನಾವು ಹೇಳಿದ್ದಾರೆ. ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈಗ ನಾವೆಲ್ಲ ಕೆಲಸ ಮಾಡಿದ್ದೀವಿ. ಇನ್ನೂ ಸಹಿತ ಇವತ್ತು ನಾವು ಸಂಘಟನೆ ಬಿಟ್ಟಿಲ್ಲ. ಇವತ್ತು ಸಹಿತ ಜನಸಂಪರ್ಕದಲ್ಲೇ ಇದ್ದೀವಿ. ಬೆಳಗ್ಗೆ ಎದ್ರೆ ಜನ ಜೊತೆ ಇರ್ತೀವಿ, ಎಲ್ಲೂ ಸಹಿತ ಹೋಗಿಲ್ಲ. ಇಪ್ಪತ್ನಾಲ್ಕು ವರ್ಷ ಫೋನ್ ಮಾಡಿ ಅವ್ರ ಜೊತೆ ಇರ್ತೀವಿ, ಯಾವಾಗಲೂ ಅವ್ರ ಜೊತೆನೇ ಒಡನಾಟದಲ್ಲಿ ಇದ್ದೀವಿ. ಇವತ್ತು ಒಂದು ಕಾರ್ಯಕ್ರಮ ಒಂದು ಇರಲಿ, ಸಂಘಟನೆ ಇರಲಿ, ಯಾವುದೇ ಪಕ್ಷದ ವಿಚಾರ ಸಂಘಟನೆ ಸಹಿತ ತೊಡಸ್ಕೊಂಡು ಕೆಲಸ ಮಾಡ್ತೀವಿ. ನಾವಿವತ್ತು ನಮ್ಮ ಹೈಕಮಾಂಡ್ ಕೇಳೋದಿವಸ ನಮಗೆ ಟಿಕೆಟ್ ಕೊಡಿ ಗೆದ್ಕೊಂಬಂದಿರೋದು ನಮ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ನೀವಿಬ್ರು ಕಿತ್ತಾಡ್ತಲ್ಲಿ ಎಲ್ಲ ಒಂದ್ ಕಡೆ ಎನ್ ಡಿ ಎ ಕಾರ್ಯಕರ್ತರು ಸೋತ್ಬಿಡ್ತಾರ ಅನ್ನೋ ಭಯ ಅಭ್ಯರ್ಥಿಗಳಿಗೆ ಶುರುವಾಗ್ತದೆ.
ಸರ್, ಈಗ ಆ ಥರ ಏನಿಲ್ಲ. ಸಿ ಎಸ್ ಪುರದಲ್ಲೂ ಸಹಿತ ಜೀರೋ ಇದ್ದಂಥ ಭಾರತೀಯ ಜನತಾ ಪಾರ್ಟಿ ಎರಡು ಸಲ ನಾವು ಜೆ ಡಿ ಇದು ಬಿಜೆಪಿ ಗೆಲ್ಸಿದ್ದೀವಿ. ಬಿಜೆಪಿ ಟಿ ಪಿ ಗೆದ್ದದೆ, ಬಿಜೆಪಿ ಜೆ ಪಿ ಗೆದ್ದಿದೆ. ನನಗೆ ಕೊಟ್ಟಿರ್ತಕ್ಕಂಥ ಅದು ಹಿಂದಿನ ದಿನಗಳಲ್ಲಿ ಅದು ಗೆಲ್ಸ್ಕೊಂಬಂದಿದೆ. ಅದೇ ಥರ ನಾವು ಹೋರಾಟ ಮಾಡಿದ್ವಿ, ಗೆಲ್ಸ್ತೀವಿ. ಇವತ್ತಿನ ನೋಡಿದ್ವಿ ಪಟ್ಟಣ ಪಂಚಾಯತಿ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಐದು ವರ್ಷ ಆಡಳಿತ ಮಾಡಿದ್ವಿ. ಬಿಜೆಪಿ ಇಲ್ಲದಂಥ ವಿಚಾರದಲ್ಲಿ ಐದು ವರ್ಷ ಆಡಳಿತ ಮಾಡಿದ್ವಿ. ಇವತ್ತೇನು ಕೆಲಸಗಳು ಸುಮಾರು ಕೆಲಸಗಳು ಮಾಡಿದ್ವಿ. ಏನಿರ್ತಕ್ಕಂಥ ನೂರಾರು ಕೋಟಿ ದುಡ್ಡು ಅನುದಾನ ತಂದು ಕೆಲಸ ಮಾಡಿದ್ವಿ.
ಚಂದ್ರೇಶ್ ಅವ್ರನ್ನ ಏನಾದ್ರು ಮಸಾಲಾ ಜಯರಾಮ್ ಅವರು ತಂದ್ಬಿಟ್ರ ಮುಂದಕ್ಕೆ ಹೆಂಗೆ?
ಸರ್, ನನ್ನ ಚಂದ್ರೇಶ್ವರ ನನ್ನ ಆತ್ಮೀಯ ಸ್ನೇಹಿತ ಅಷ್ಟೇ. ರಾಜಕೀಯ ಬೇರೆ, ಸ್ನೇಹಿತನ. ನಾವು ಯಾವತ್ತೂ ರಾಜಕೀಯದಲ್ಲಿ ನಾವು ದ್ವೇಷ ಮಾಡ್ತಾರೆ. ಕೃಷ್ಣಪ್ಪ ನಮ್ಮ ಸ್ನೇಹಿತರೆ, ಚಂದ್ರೇಶ್ವರ ಸ್ನೇಹಿತರೆ, ರಾಜಕೀಯ ಬೇರೆ ಇರ್ತದೆ. ನಾವು ಯಾರನ್ನು ತಂದು ಯಾರನ್ನು ಬೆಳ್ಸೋಕ್ಕಾಗಲ್ಲ. ಅವ್ರು ಚಿಕ್ಕ ಹುಡುಗರ ಸರ್, ಅವರು ಅವರು ಪ್ರಬುದ್ಧತೆ ಇದೆ, ಅವರು ಅಭ್ಯರ್ಥಿ ಆಗಬೇಕು ಆಕಾಂಕ್ಷೆ ಇದೆ, ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅವರೇನು ಅವರು ಕೆಲಸ ಮಾಡಿದ್ದಾರೆ. ಇವತ್ತೆಲ್ಲ ಕಡೆ ಊರುಗಳಲ್ಲಿ ಇದು ಇದು ನೋಡ್ಕೊಂಡು ನೋಡ್ತಾ ಇದ್ದಾರೆ, ಸಂಘಟನೆ ಮಾಡ್ತಾ ಇದ್ದಾರೆ. ಅವರು ಒಂದು ಅವ್ರ ಆಸೆ ಇದೆಯಲ್ಲ
ಇಲ್ಲ, ಕುಮಾರಸ್ವಾಮಿ ಅವ್ರಿಗೆ ಚಂದ್ರೇಶ್ ಬಗ್ಗೆ ಒಂದಷ್ಟು ಒಲವು ಕಾಣ್ತಾ ಇದೆ ಅಂತ ಸುದ್ದಿ ಇದೆ.
ಸರ್. ನನಗೆ ಅದು ಅವ್ರ ಪಕ್ಷದ ವಿಚಾರ ನನಗೆ ಗೊತ್ತಿಲ್ಲ. ಅವ್ರ ಪಕ್ಷದ ನಡೆ ಏನಿದೆ ನಾನು ಇನ್ನೂ ನೋಡೋಕೆ ಹೋಗಿಲ್ಲ.
ಯಡಿಯೂರಪ್ಪ ಅವ್ರು ನಿಮ್ಗೆ ಏನ್ ಹೇಳ್ತಾರೆ ಅಥವಾ ನಿಮ್ಮ ರಾಜ್ಯಾಧ್ಯಕ್ಷರು ನಿಮ್ಗೆ ಏನ್ ಹೇಳ್ತಾರೆ?
ಸಹ ಯಡಿಯೂರಪ್ಪ ಅವರು ಹೇಳಿದ್ದಾರೆ, ವಿಜೇಂದ್ರ ಹೇಳಿದ್ದಾರೆ, ರಾಜ್ಯದ ನಾಯಕರುಗಳು ಹೇಳಿದ್ದಾರೆ, ರಾಜ್ಯದ ಮಂತ್ರಿಗಳು ಹೇಳಿದ್ದಾರೆ, ಕೇಂದ್ರ ಮಂತ್ರಿಗಳು ಹೇಳಿದ್ದಾರೆ. ಎಲ್ಲರೂ ಸಹಿತ ಕೇಂದ್ರದ ನಾಯಕರುಗಳು ಸಹಿತ ನೀನೇ ಅಭ್ಯರ್ಥಿಯಪ್ಪ, ತಲೆ ಕೆಡಿಸ್ಕೋಬೇಡ, ಅರವತ್ತು ಸಾವಿರ ಓಟ್ತಿರ್ಲಿ, ಮನೆ ಮನೆ ಬೇಡ, ಸಂಘಟನೆ ಮಾಡೋದು ಹೇಳಿದ್ರೆ ನಾನು ಟಿಕೆಟ್ ಕೊಡಿಸಿದ್ದು ನಂದು ಎಲ್ಲ ಇರ್ತಕ್ಕಂಥ ಕೇಂದ್ರ ಮಂತ್ರಿಗಳು, ರಾಜ್ಯದ ಮಂತ್ರಿಗಳು, ರಾಜ್ಯದ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳೆಲ್ಲ ನನಗೆ ಹೇಳಿದ್ರು, ಬೆಂತಟ್ಟಿದ್ದಾರೆ, ನಾವು ಟಿಕೆಟ್ ಕೊಡಿಸಿ ಹೋರಾಟ ಮಾಡಿದ್ದಾರೆ, ಹೋರಾಟ ಮಾಡ್ತಾ ಇದ್ದೀನಿ.
ಇಲ್ಲ, ಎಲ್ಲೋ ಒಂದ್ ಕಡೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗುವಂಥದ್ದು ಏನಾದ್ರು ಇದೆಯಾ ಮಸಾಲಾ ಜಯರಾಮ್ ಅವರು ಅಂತ?
ಅದು ಕನ್ಸು ಮನ್ಸರು ಇಲ್ಲ ನಮಗೆ. ನಾನು ಇರ್ತಕ್ಕಂಥ ಬಿಜೆಪಿಲೇ, ನಾನು ಇರೋದು ಬಿಜೆಪಿಲೇ. ಇವತ್ತು ಗೆದ್ದಿರೋದು ಬಿಜೆಪಿಲೇ, ಸೋತಿರೋದು ಬಿಜೆಪಿಲೇ, ಇನ್ನು ಸೊ ಗೆದ್ದಿರೋದು ಬಿಜೆಪಿಲೇ ಅಂತ ಹೇಳಿ ಸರ್.
ಮಸಾಲಾ ಜಯರಾಮ್ಗೆ ತುರುವೇಕೆರೆಯಲ್ಲಿ ಟಿಕೆಟ್ ಅನ್ನು ಕೊಡ್ಲೇಬೇಕು ಅನ್ನೋದಕ್ಕೆ ಏನಾದ್ರು ಕಾರಣ ಇದೆಯಾ?
ಹೌದು, ನಾನು ಮಾಡ್ತಿದ್ದ ಕೆಲಸಗಳು ನೂರಾರು ಕೋಟಿ ಕೆಲಸ, ಸಿ ಸಿ ರಸ್ತೆ, ಸ್ಕೂಲ್ಗಳು, ಇರ್ತಕ್ಕಂಥ ನೀರಾವರಿ ನೀರಾವರಿ ಕಾಮಗಾರಿಗಳು ಕೃಷಿ ಮಾಡಿದೀವ, ಈ ರೋಡ್ ರಸ್ತೆ, ದಬ್ಬೆಘಟ್ಟ ರಸ್ತೆ ಇರ್ಬೋದು, ನೂರಾರು ಕೋಟಿ ತಂದು ಅನುದಾನ ತಂದು ಅಭಿವೃದ್ಧಿ ಮಾಡಿದ್ವಿ. ಅದಕ್ಕೋಸ್ಕರ ಇವತ್ತು ಸಹಿತ ನಾನು ನೆನೆಸ್ಕೊಳ್ತಾರೆ, ನಾನು ಕೆಲಸ ಮಾತಾಡ್ತಾ ಇದ್ದೆ ತಾಲೂಕಿನಲ್ಲಿ, ನನಗಿಂತ ನಾನು ಕೆಲಸ ಮಾತಾಡ್ತೇನೆ. ಎಲ್ಲೋದ್ರೂ ಜಯರಾಮಣ್ಣ ಮಾಡಿ ಕೆಲಸ ತಂದೆ. ಇವತ್ತು ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷ ಮುನ್ನೂರು ರೂಪಾಯಿ ಮೂವರು ಮೂರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿಲ್ಲ ನಮ್ಮ ತಾಲೂಕಿಗೆ.
ಇವತ್ತು ಇರ್ತಕ್ಕಂಥ ರಬ್ಬ ರಸ್ತೆ ಗಬ್ಬೆದ್ದೋಗಿದೆ. ಮೂರು ಕೋಟಿ ಮುನ್ನೂರು ಮೂವರು ಮೂವತ್ತು ಲಕ್ಷ ರೂಪಾಯಿ ಕೆಲಸ ಆಗಿಲ್ಲ ಇವತ್ತು. ಯಾಕೆಂದ್ರೆ ಕಾಂಗ್ರೆಸ್ ಅವ್ರು ಕೊಟ್ಟಿಲ್ಲ ದುಡ್ಡು, ಕೊಟ್ಟಿದ್ರೆ ಇವತ್ತು ಅಭಿವೃದ್ಧಿ ಆಗ್ತಾ ಇತ್ತು. ಏನು ಅಭಿವೃದ್ಧಿ ಆಗಿಲ್ಲ, ಏನು ಮಾಡ್ತಾರೆ ಕಾಂಗ್ರೆಸ್? ಈ ಥರ ಪರಿಸ್ಥಿತಿ ಇದೆ. ಮುಂದಿನ ದಿನಗಳಲ್ಲಿ ಜನಗಳೇ ಅಲ್ಲೇ ನೋಡಿದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ಈಗಾಗಲೇ ಒಲವು ತೋರ್ತಾರೆ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿ ನಾನು ಇಷ್ಟಪಡ್ತೀನಿ.
ಕೃಷ್ಣಪ್ಪ ಅವ್ರು ನಿನ್ನೆ ಮಾತಾಡ್ತಾ ಇದ್ರು, ಎಲ್ಲ ಒಂದ್ ಕಡೆ ಯಾರು ಅಧಿಕಾರದಲ್ಲಿದ್ದಾರೆ ಅವ್ರಿಗೆ ಟಿಕೆಟ್ ಅನ್ನು ಅನೌನ್ಸ್ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ.
ಸರ್, ಅದು ಅವ್ರವ್ರು ಹೇಳ್ಕೊತಾರೆ, ನಾವು ಹೇಳ್ಕೊಳ್ಳೋದೇ ಬೇರೆ ಥರ ಇದು ಹೇಳ್ಕೋಬೇಕಾಗುತ್ತೆ. ನಾವೀಗ ಹೈಕಮಾಂಡ್ ಏನು ಹೇಳ್ತಾರೆ ಅದ್ರ ಪ್ರಕಾರ ಇರ್ತೀವಿ. ಹೈಕಮಾಂಡ್ ಕೊಡ್ತೀವಿ, ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಕೊಡ್ತೀವಿ, ಇಲ್ಲ ಹೈಕಮಾಂಡ್ ನಾವು ಸಮ್ಮಿಶ್ರ ಇದ್ರಾಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರೆ ಕೊಡ್ತೀವಿ ಅಂತ ಹೇಳಿದ್ರೆ ಒಪ್ಕೊಂಡಿದ್ರೆ ಕೊಡ್ತಾರೆ ನಮಗೆ.
ಸೊ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೋ ಒಂದ್ ಕಡೆ ತುರುವೇಕೆರೆಯಿಂದ ಏನಾದ್ರು ಓಳಾಕ್ ಶುರುವಾಗ್ತಾ ಇದೆಯಾ ಎನ್ ಡಿ ಎ ಅಂತ ಜನ ಮಾತಾಡ್ತಾರೆ.
ಸರ್, ಅದೇನು ಅದೇನು ಅಂತ ನಾವಿಲ್ಲ. ಒಟ್ಟಲ್ಲಿ ನಾನು ಅಭ್ಯರ್ಥಿ ಹಾಕಿ ಸರಿ ಓಳಾಗಬೇಕು ಅಂತ ನಾವೇನು ಇಚ್ಛೆ ಇಲ್ಲ ನನಗೆ. ನನಗೆ ಏನಿರ್ತಕ್ಕಂಥ ಸಮ್ಮಿಶ್ರದಲ್ಲೂ ನಾವು ಏನು ಈಗ ಮಾಡ್ತಾ ಇದ್ದೀವಿ, ಕೆಲ್ಸಕ್ಕೂ ಏನು ಇವತ್ತು ಸಂಘಟನೆ ಮಾಡ್ತಾ ಇದ್ದೀವಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಸರಿ, ಇಲ್ಲಾಂದರೆ ಇರ್ತಕ್ಕಂಥ ನಮ್ಮ ಸಮ್ಮಿಶ್ರ ಪಕ್ಷದ ಸರಿ ಟಿಕೆಟ್ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಸೊ ಇದುವರೆಗೂ ಯಾವುದೇ ಕಾರಣಕ್ಕೂ ನಾನೇ ಬಿಜೆಪಿಯಿಂದ ಅಭ್ಯರ್ಥಿ ಆಗ್ತೇನೆ, ಎನ್ ಡಿ ಎ ಇಂದ ಆಗಲಿ ಅಥವಾ ಬಿಜೆಪಿಯಿಂದ ಆಗಲಿ ನಾನೇ ಇರ್ತೇನೆ. ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಕೂಡ ನಾವು ಎನ್ ಡಿ ಎ ಇಂದನೇ ಯಾರನ್ನ ನಿಲ್ಲಿಸ್ತಾರೆ ಅವ್ರಿಗೆ ನಾವು ಗೆಲ್ಲಿಸ್ಕೊಂಡು ಬರುವಂತ ಜವಾಬ್ದಾರಿಯನ್ನು ವಹಿಸ್ಕೊಂತೀವಿ ಎನ್ನುವ ಮಾತುಗಳನ್ನ ಮಸಾಲಾ ಜಯರಾಮ್ ಅವರು ಹೇಳ್ತಾರೆ.
ಚಾಲುಕ್ಯ ನ್ಯೂಸ್, ಜನರಿಗೋಸ್ಕರ.